ರವಿ ಇದೆ ಇದೆ
ಇರ್ಲಿ ಬಿಡೋಣ, ಇರ್ಲಿ ಬಿಡೋಣ.
ಯಾವ ಕಲೆಕ್ಷನ್ ಹೇಳ್ರಿ, ದಯವಿಟ್ಟು ಹೇಳ್ಬೇಕು.
ಇದೆ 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 ಇದೆ.
ಇಲ್ಲ ನಾನು ಈಗ ದಾಸಹಳ್ಳಿಯವ್ರನ್ನೆಲ್ಲ ಕರೆಸ್ತೀನಿ.
ಇಲ್ಲ,
ಬೇಡ ಬೇಡ ಬೇಡ.
ಕೊಡಿ, ನೀವು ಈ ತರ ಡ್ಯೂಟಿ ಮಾಡಬಾರ್ದು, ಈ ತರ ಡ್ಯೂಟಿ ಮಾಡಬಾರ್ದು.
ಇದೆ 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 ರವಿ ಇದೆ.
ಕೊಡಿ ಕೊಡಿ ಇಮಿಡಿಯೇಟ್.
ಆಯ್ತು, ಕೊಡಿ, ಇದು ಕೊಟ್ಬಿಡಿ. ತಾಳ್ರಿ,
ನಾನು ಕಮಿಷನರಿಗೆ ಕಂಪ್ಲೇಂಟ್ ಮಾಡ್ತೀನಿ.
ಬಾಯ್ ಬಾಯ್.
ಕೊಡಿ ಫಸ್ಟ್. ಎಲ್ಲಾರ ಹತ್ರ ಸುಲಿಗೆ ಮಾಡ್ಕೊಂಡು ಡ್ಯೂಟಿ ಮಾಡ್ತೀರಾ?
ಎಲ್ಲ ನಾವ್ಯಾವ ತಿರ್ಗಿ ನಾವ್ ಯಾವ
ಹಾ, ಡ್ಯೂಟಿ ಮಾಡ್ತೀರಾ ಸುಲಿಗೆ ಮಾಡ್ಕೊಂಡು? ಕೊಡಿ ಅಮೌಂಟ್ ಕೊಡಿ ಫಸ್ಟ್. ಹೊಯ್ಸಳ ಕೊಟ್ಟಿರೋದು ನಿಮ್ಗೆ ಇರ್ಕ ಡ್ಯೂಟಿಗೆ? ಕೊಡಿ ಅಮೌಂಟ್. ಏನ್ ಸರ್ ನಿಮ್ಮ ಹೆಸರು? ತೋರಿಸಿ, ಕಮಿಷನರಿಗೆ ಕಂಪ್ಲೇಂಟ್ ಹಾಕ್ತೀನಿ.
ಇಲ್ಲ, ಬೇಡ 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 ಬೇಡ.
ತೋರಿಸಿ ನಿಮ್ ಬಿಡಿ. ಮೊಬೈಲ್ ಮುಟ್ಬೇಡಿ, ಮೊಬೈಲ್ ಮುಟ್ಕೊಡ್ದು, ಮೊಬೈಲ್ ಮುಟ್ಕೊಡ್ದು.
ಸರ್ ಇರಿ ಇರಿ, ಒಂದ್ ನಿಮಿಷ ರವಿ ಮಾತಾಡ್ತೀನಿ.
ಹಾ, ಯಾರು ರವಿ?
ರವಿ ರವಿ
ನಮಗೆ ಯಾರ ರವಿನೂ ನಮ್ಗೆ ಅವಶ್ಯಕತೆ ಇಲ್ಲ.
ಆಯ್ತು ಇರಿ, ಒಂದ್ ನಿಮಿಷ ಇರಿ ಸರ್.
ನಮ್ಮ ಹಾ
ಕಾಂತರಾಜು ಅವರೆಲ್ಲ ಗೊತ್ತಿರಿ, ಮಾತಾಡ್ತೀನಿ ಮಾತಾಡ್ತೀನಿ.
ಆಯ್ತು ಬಿಡಿ, ಆಯ್ತು ಬಿಡಿ, ಆಯ್ತು, ತಪ್ಪಾಯ್ತು, ಆಯ್ತು ಬಿಡಿ, ತಪ್ಪಾಯ್ತು ಬಿಡಿ, ಆಯ್ತು.
ಆಯ್ತು ಇರಿ ಇರಿ
ಅಲ್ಲ, ನಿಮ್ಗೆ ಹೊಯ್ಸಳ ಕೊಟ್ಟಿರೋದು ಏನಕ್ಕೆ?
ಸರ್, ಇರಿ ಇರಿ, ಆಯ್ತು ಇರಿ ಸರ್.
ಆಯ್ತು ಬಿಡಿ,
ಅಲ್ಲ ಸರ್, ನೀವು ಈ ತರ ಮಾಡಬಾರ್ದು.
ಆಯ್ತು, ತಪ್ಪಾಯ್ತು ಬಿಡಿ, ಆಯ್ತು,
ಆಯ್ತು, ಮಾಡಲ್ಲ ಬಿಡಿ ಸರ್.
ಹಾ, ತರ ಮಾಡಬಾರ್ದು.
ನಾವೇ ಇನ್ನೂ ಎಲ್ಲ ಸಹಕಾರ ಕೊಡ್ತೀವಿ ನಾವು.
ಸಹಕಾರ ಕೊಡೋದು ಬಡವರ ಹತ್ರ ಹೊಡಿಬಾರ್ದು.
ಬಡವ್ರ ನಾವು ಯಾವ್ದು ಬಡವ್ರಿಗೆ ಏನು ಇದು ಮಾಡಿಲ್ಲ ಬಿಡಿ ಸರ್.
ತಪ್ಪಾಯ್ತು ಬಿಡಿ, ಆಯ್ತು ಬಿಡಿ, ಆಯ್ತು ಬಿಡಿ.
ರವಿ ಹತ್ರ ಮಾತಾಡ್ತೀನಿ.
ಬೇಡ ಬೇಡ, ನಮ್ಗೆ ಇದೆಲ್ಲ ನಾವ್ ಇದೆಲ್ಲ ಇಷ್ಟಪಡಲ್ಲ.
ಇರಿ ಇರಿ ಸರ್,
ನೋಡ್ತಾ ಇದೀನಿ, ನೀವು ಅಲ್ಲಿಂದ ಕಲೆಕ್ಷನ್ ಮಾಡ್ಕೊಂಡ್ ಬರ್ತಾ ಇದ್ರ. ನಾನು ಇದನ್ನ ಕಮಿಷನರಿಗೆ ಕಂಪ್ಲೇಂಟ್ ಹಾಕ್ತೀನಿ.
ಸರ್ ಇರಿ ಇರಿ, ಒಂದ್ ನಿಮಿಷ ಇರಿ ಸರ್.
ಗಾಡಿ ನಂಬರು
ಸರ್ ಇರಿ ಇರಿ ಸರ್, ಒಂದ್ ನಿಮಿಷ ಇರಿ.
ನಾನು ನಮ್ಮ ravikrishnareddy ಅವ್ರಿಗೆ ಟ್ಯಾಗ್ ಮಾಡ್ತೀನಿ ಈಗ.
ಆಯ್ತು ಇರಿ, ಆಯ್ತು, ರವಿ ಹತ್ರ ಮಾತಾಡ್ತೀನಿ
ಮಾಡಬೇಕು, ಬಡವ್ರ ಹತ್ರ ಹೊಡಿಬಾರ್ದು. ನಿಮಗೆ ಸಂಬಳ ಕೊಡಲ್ವಾ ಸರ್ಕಾರ?
ಸರ್. ಆಯ್ತು ಇರಿ ಸರ್, ಇರಿ ಇರಿ, ರವಿ ಹತ್ರ ಮಾತಾಡ್ತೀನಿ ಇರಿ. ಆಯ್ತು ಆಯ್ತು
ಸರ್ಕಾರ ಸಂಬಳ ಕೊಡುತ್ತೆ ಕೈ ತುಂಬಾ. ಈ ತರ ಕೈ ಚಾಚದ್ ಬಿಟ್ಬಿಡಿ.
ಆಯ್ತು ಆಯ್ತು, ಓಕೆ ಓಕೆ ಓಕೆ.
ರಾಜಾರೋಷವಾಗಿ ಇಸ್ಕೊಂತೀರಲ್ಲ ನಿಮ್ಗೆ. ಹಾ,
ಅದೇ ಸರ್, ರವಿ ಹತ್ರ ಮಾತಾಡ್ತೀನಿ ಸರ್.
ಮಾತಾಡ್ಸಿ. ಯಾರು ರವಿಯವರು?
ಇರಿ, ದೊಡ್ಡ ಬೇರೆ ರವಿ
ರವಿಯವರು ಯಾರು ಮಾತಾಡ್ಸಿ, ಮಾತಾಡ್ಸಿ. ಹಾಗಾದ್ರೆ ಅವರೆಲ್ಲ ಸಪೋರ್ಟ್ ಮಾಡ್ತಾರೆ ನಿಮ್ಗೆ?
ಹಾ ಇಲ್ಲ,
ಇಲ್ಲ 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 ಇಲ್ಲ
ಹಾ,
ನಾವೇ ಇನ್ನೂ ಎನ್ಕರೇಜ್ ಮಾಡಿ ಬಡವ್ರ ಬಗ್ಗೆ ಹೆಲ್ಪ್ ಮಾಡ್ತೀನಿ ಇನ್ನೂ. ನಾವು ಕೇಳಿ ಬೇಕಾದ್ರೆ ಕಾಂತರಾಜುನ ಅವ್ರನ್ನೆಲ್ಲ ಕೇಳಿ ನೋಡಿ. ಶಿವಕುಮಾರ್ ಅಂತ ಏನಂತ ಕೇಳಿ ತಿಳ್ಕೊಳ್ಳಿ, ಅವ್ರು ಹೇಳ್ತಾರೆ. ಕಾಂತ ಮಾತಾಡ್ತಾನೆ ನೋಡಿ, ಕಾಂತರಾಜ್ ಮಾಡ್ತಾ ಇದ್ದೀನಿ. ಮೊನ್ನೆ ಯಾವ 2-3 ಗಾಡಿ ಹಿಡ್ದಾಗ್ಲೂ ನಾನು ನನಗೆ ಮಾಡಿದ್ದ, ನಾನೇ ಹೇಳಿ ಬಿಟ್ಕೊಟ್ಟಿದ್ದೀನಿ.
ಮಾಡಬಾರ್ದು, ತಪ್ಪು. ಬಡವರ ಹೊಟ್ಟೆ ಮೇಲೆ ಹೊಡಿಬಾರ್ದು.
ಸರ್ ಆಯ್ತು ಬಿಡಿ ಬಿಡಿ.
ಡೈಲಿ ಇಲ್ಲೇ ಕಲೆಕ್ಷನ್ ಮಾಡ್ತಾರೆ ಹೊಯ್ಸಳದಲ್ಲಿ. ಹಾ, ಕೆರೆ ರೋಡು ನಮಗ್ ಗೊತ್ತು ಸಹ.
ನಾವಂತೂ ಇಲ್ಲ ಸರ್ ಆ ಕಡೆ. ನಾವ್
ನಮ್ಗೆಲ್ಲ ಸಾರ್ವಜನಿಕರೇ ಇನ್ಫಾರ್ಮೇಶನ್ ಕೊಡೋದು, ನಮಗೆ ಸಾರ್ವಜನಿಕರೇ ಇನ್ಫಾರ್ಮೇಶನ್ ಕೊಡೋದು.
ಅಲ್ಲ.
Sadanand sir phone ಹಾಕ್ತೀನಿ ರೀ ಕಮಿಷನ್ ACP ಅವ್ರಿಗೆ.
ಇದೆ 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 ಶಾಂತು ಊರ್ಗ್ ಹೋದನೆ ಮೊನ್ನೆ ದುರ್ಗಮ್ಮ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ ಸರ್, ಬರ್ತೀನಿ ಸಿಗ್ತೀನಿ ಅಂತ ಹೇಳಿದ್ದ, ಮಾತಾಡ್ತೀನಿ. ರವಿನೂ ಗೊತ್ತೀರಿ, KRS ಪಕ್ಷದ ಇದು ಕಾರ್ಯದರ್ಶಿ
ಅಲ್ಲ, ಹಂಗಾದ್ರೆ ಅವರು ನಮ್ಮವರೇ ಏನಾದ್ರು ಸಪೋರ್ಟ್ ಮಾಡ್ತಾರಾ ನಿಮಗೆ?
ನಾವೇ ಇನ್ನು ಬಡವರ ಬಗ್ಗೆ ನಾನೇ ಸಪೋರ್ಟ್ ಮಾಡ್ತೀನಿ ಇನ್ನು. ರವಿ ನಂಬರ್ ಹೊಡಿಲ್ವಾ? ರವಿಗೆ ಮಾಡ್ತೀನಿ, ರವಿಗೆ ಮಾಡ್ತೀನಿ.
ದಯವಿಟ್ಟು ಕೂಲಿ ಕಾರ್ಮಿಕರ ಹತ್ರ, ತಳ್ಳಗಾಡಿಯವ್ರ ಹತ್ರ ಕಲೆಕ್ಷನ್ ಮಾಡೋದು ಬಿಟ್ಬಿಡಿ, ಬಿಟ್ಬಿಡಿ ನೀವು.
ಇನ್ನು ನಾನು ಬಡವರ ಬಗ್ಗೆ ಯಾರಿಗೂ ಹೆಲ್ಪ್
ಪಾಪ ಅವರು ಕಷ್ಟಪಟ್ಟು ದುಡಿಮೆ ಮಾಡೋದು.
ಇನ್ನು ನಾನಿನ್ನು ಬಡವ್ರ ಬಗ್ಗೆ ಸಪೋರ್ಟ್ ಮಾಡ್ತೀನಿ, ಕೇಳಿ ತಿಳ್ಕೊಳ್ಳಿ. ಕಷ್ಟ ಅಂದ್ರೆ ಇನ್ನು ನಾನೇ ಊಟ ರೇಷನ್ ಬೇಕಾ ಏನ್ ಬೇಕಂತ ಇನ್ನು ಕೊಟ್ಟು ಕಳಿಸ್ತೀನಿ ನಾನು.
ನೇಮ್ ಪ್ಲೇಟ್ ತೋರಿಸಿ ನಿಮ್ದು. ನೇಮ್ ಪ್ಲೇಟ್ ಇಲ್ಲ, ಬಾಡಿ ಕ್ಯಾಮ್ರಾ ಇಲ್ಲ, ಹೆಂಗೆ ಕಲೆಕ್ಷನ್ ಮಾಡ್ತೀರಾ ಬಂದಿಲ್ಲಿ ನೀವೆಲ್ಲ?
ಕಿತ್ತಾಗಿದೆ ಇಲ್ಲ, ಇದೆ ಇದೆ ಆಯ್ತು, ಇಲ್ಲಿ ಮಾತಾಡ್ತೀನಿ.
ನೀವು ಯಾರು ಸರ್? SI Devaraj ಅವರಾ?
ಆಯ್ತು ಬಿಡಿ ಸರ್, ನಾನು ಹೇಳ್ತಾ ಇದ್ದೀನಿ ಇರಿ ರವಿ
ಆಯ್ತು ಬಿಡಿ ಸರ್, ತಪ್ಪಾಯ್ತು ಬಿಡಿ ಸರ್, ಆಯ್ತು. ಮೇಡಮ್ ನಮಸ್ಕಾರ. ಆಯ್ತು ಸರ್, ಬರ್ಕೊಂಡು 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 ಬರ್ಕೊಂಡು.
ಹೋಗಿ.
ಸರ್, ಇರಿ ರವಿ ಹತ್ರ ಮಾತಾಡ್ತೀನಿ.
ಬೇಡ ನಮಗೆ ರವಿ ಅವರು ಬೇಡ, ನಮಗೆ ಎಲ್ಲ ರವಿ ಅವರು.
ಇರಿ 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 ಸರ್, ನನ್ನ ಬಗ್ಗೆ ಕೇಳಿ ತಿಳ್ಕೊಂಡಿರಿ. ಅವನೊಂದು ಟೈಮಲ್ಲಿ ನಾನು ಕಾಪಾಡಿದೀನಿ ಇಲ್ಲ ಅಂತಲ್ಲ, ಅವನು ಹೇಳ್ತಾನೆ ಕೇಳಿ. ನಮ್ಮ ಶಿವಕುಮಾರ್ ಸರ್ ಇಂದ
ನಾನು ಈಗ ದಯಾನಂದ್ ಸರ್ ಹತ್ರ ಮಾತಾಡ್ತೀನಿ.
ಸರ್ ಒಂದ್ ನಿಮಿಷ ಹೇಳಕ್
ನಿಮ್ಮ ಹೊಯ್ಸಳ ಗಾಡಿಗಳನ್ನೆಲ್ಲ ಏನು ಕಲೆಕ್ಷನಿಗೆ ಮಡಗಿದ್ದೀರಾ ಅಥವಾ ಸಾರ್ವಜನಿಕರ ಸಹಾಯಕ್ಕೆ ಮಡಗಿದ್ದೀರಾ ಅಂತ ನಾನು ACP Dayanand sir ಹತ್ರ ಮಾತಾಡ್ತೀನಿ.
ಇರಿ ಇರಿ, ರವಿ ಹತ್ರ ಮಾತಾಡ್ತೀನಿ.
ಸಹಿತ ಸಂಬಳ ಕೊಡುತ್ತೆ, ಯಾಕೆ ಸರ್ ಮಾಡ್ತೀರಾ ಈ ಥರ ಎಲ್ಲ? ಮಾಡಬಾರ್ದು. ಪ್ರಾಮಾಣಿಕವಾಗಿ ದುಡ್ಕಡೀರಿ, ನಿಮಗೂ ಒಳ್ಳೆ ಬೆಲೆ ಬರ್ತದೆ. ಈ ಥರ ಮಾಡೋದೆಲ್ಲ ತಪ್ಪು ಡ್ಯೂಟಿಗಳು. ಸರ್, ನಾವು ಯಾವುದೇ ಇದಕ್ಕೂ ನಮ್ಗಿಲ್ಲ ಸರ್. ನಮಗೆ ravikrishnareddy ಅವರು ಈ ಥರ ನಮ್ಗೆ ಹೇಳ್ಕೊಟ್ಟಿಲ್ಲ. ನಮ್ಗೆ ಈ ಥರ ಎಲ್ಲ ಬಂದು ಮಾತಾಡಿ ಸೆಟ್ಲ್ಮೆಂಟ್ ಮಾಡ್ಕೊಳ್ಳಿ ಅಂತ ನಮಗೆಲ್ಲ ಅವೆಲ್ಲ ಹೇಳ್ಕೊಟ್ಟಿಲ್ಲ ನಮ್ಮ ಅಧ್ಯಕ್ಷರು ನಮಗೆ.
ರವಿ ರವಿ ಮಾತಾಡಿ ಮಾತಾಡಿ.
ಹಲೋ, ಹೇಳ್ರಿ ಅಣ್ಣ.
ಯಾರ್ ಮಾತಾಡ್ತಿರೋದು?
ನಾನು ತಿಪ್ಪೇಶು. ಏ ಸಡನ್ ಇಲ್ಲೇ ಬಂದೆ, ಸುಮ್ಮನೆ ನಿಂತಿದ್ದೆ ಇಲ್ಲಿ. 100 ರೂಪಾಯಿ ದುಡ್ಡು ಇಸ್ಕೊಂಡ್ರು ಯಾರೋ ಪಾಪ ಗ್ಯಾರೇಜರ್ ಹತ್ರ.
ಹಾ.
ಅದಕ್ಕೆ ಏನೋ ನಿಮಗೆ ಫೋನ್ ಮಾಡಿಕೊಟ್ಟವ್ರೆ, ಅವ್ರ ಹತ್ರ ಮಾತಾಡಿ ಅಂತ.
ನನ್ನ ಬಗ್ಗೆ ಕೇಳಿ ತಿಳ್ಕೊಳ್ಳಿ ಅವ್ರನ್ನ, ರವೇಣನ ಏನು ಅಂತ.
ಇಸ್ಕೊಂಡ್ರಾ?
ಹಾಂ, ಇಸ್ಕೊಂಡವ್ರೆ, ವಾಪಸ್ ಕೊಟ್ಟವ್ರೆ.
ಹಾ.
ಹಾಂ.
ರವೇಣ.
ಅಲ್ಲ ಸರ್, ನಿಮ್ಗೆ ಏನ್ ಸರ್, ನಿಮ್ಗೆ ಗೊತ್ತಾಗಲ್ವಾ ಸರ್ ನಿಮ್ಗೆ?
ರವೇಣ, ನಾ ಎಲ್ಲ ಹೇಳ್ತೀನಿ ಕೇಳಿ ಇಲ್ಲಿ.
ನಾನ್ ನಿಮ್ ಬಗ್ಗೆ ಎಷ್ಟು ಗೌರವ ಇಟ್ಟಿದ್ದೀನಿ, ಎಷ್ಟು ನಮ್ಗೆಲ್ಲ ಸಪೋರ್ಟ್ ಮಾಡಿದೀರಿ.
ಹೌದು.